ನಮಸ್ಕಾರ ಮಕ್ಕಳೇ ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ವಿದ್ಯಾರ್ಥಿಗಳೇ ಈ ಒಂದು ತರಗತಿಯಲ್ಲಿ ಆದರ್ಶ ವಿದ್ಯಾಲಯ ಹಾಗೂ ಮುರಾರ್ಜಿ ವಸತಿ ಶಾಲೆಯ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಕನ್ನಡ ವರ್ಣಮಾಲೆಯ ಮೇಲೆ ಆಯ್ದ ಮಾದರಿ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋ ಸರಣಿಯಲ್ಲಿ ನಮಗೆ ತಿಳಿಸ್ತಾ ಇದ್ದೀನಿ ಹಾಗಾದರೆ ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ವಿಡಿಯೋ ಇಷ್ಟವಾದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ ಹಾಗೆ ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗಿದ್ದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಇದರಿಂದ ನಾವು ಸಾಮಾನ್ಯವಾಗಿ ಒಂದರಿಂದ ಎರಡು ಮಾರ್ಕ್ಸ್ ಪಿಕ್ ಪಿಕ್ಸ್ ಅಂತಲೇ ಹೇಳ್ಬೋದು ಯಾಕಂದರೆ ಕನ್ನಡ ವರ್ಣಮಾಲೆ ಬಗ್ಗೆ ಸಾಕಷ್ಟು ಸಲ ಕ್ವೆಶನ್ಸ್ಗಳು ಆಗ್ತಾನೆ ಇದ್ದಾವೆ ಹಾಗಾಗಿ ತಾವು ಇದನ್ನು ಸ್ಕಿಪ್ ಮಾಡದೆ ಎಲ್ಲರೂ ಕಂಪ್ಲೀಟಾಗಿ ಈ ವಿಡಿಯೋನ ನೋಡಿ ಅಕ್ಷರಗಳ ಕ್ರಮಬದ್ಧ ಜೋಡಣೆಗೆ ಏನೆಂದು ಕರೆಯುತ್ತಾರೆ ಆಪ್ಷನ್ ಎ ಸ್ವರಮಾಲೆ ಬಿ ಬಣ್ಣಗಳು ಸಿ ವರ್ಣಮಾಲೆ ಡಿ ವರ್ಣ ಜೋಡಣೆ ಇದಕ್ಕೆ ಸರಿಯಾದ ಉತ್ತರ ಅಕ್ಷರಗಳನ್ನು ಕ್ರಮವಾಗಿ ಜೋಡಿಸುವಂಥದಕ್ಕೆ ನಾವು ಆಪ್ಷನ್ ಸಿ ವರ್ಣಮಾಲೆ ಅಂತಂತ ಹೇಳ್ತೀವಿ ಆಪ್ಷನ್ ಸಿ ಸರಿಯಾದ ಉತ್ತರ ಓಕೆ ನೆಕ್ಸ್ಟ್ ಕ್ವಶನ್ ನೋಡೋಣ ಎರಡನೇ ಪ್ರಶ್ನೆ ನೋಡಿ ಕನ್ನಡ ವರ್ಣಮಾಲೆಯಲ್ಲಿ ಇರುವ ಒಟ್ಟು ಅಕ್ಷರಗಳ ಸಂಖ್ಯೆ ಎಷ್ಟು ನಾವು ಸಾಕಷ್ಟು ಸಲ ಕನ್ಫ್ಯೂಸ್ ಆಗಿ ನಾವು ಇಲ್ಲಿ ಥರ ಆಪ್ಷನ್ಸನ್ನು ಕೊಟ್ಟಾಗ ನಾವು ಬೇರೆ ಬೇರೆ ಥರ ಹಾಕ್ತೀವಿ ಹಾಗಾಗಿ ಕನ್ನಡ ವರ್ಣ ಒಟ್ಟು ಅಕ್ಷರಗಳನ್ನು ಕೇಳಿದಾಗ ಆಪ್ಷನ್ ಎ ಮೂವತ್ತ್ನಾಲ್ಕು ಬಿ ಒಂಬತ್ತು ಸಿ ಐವತ್ತು ಡಿ ನಲ್ವತ್ತೊಂಬತ್ತು ಅಂತ ಇದೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ನಲವತ್ತೊಂಬತ್ತು ನೆಕ್ಸ್ಟ್ ಕ್ವೆಶನ್ ನೋಡಿ ಕನ್ನಡ ವರ್ಣಮಾಲೆಯಲ್ಲಿ ಇರುವ ಒಟ್ಟು ಪ್ರಕಾರಗಳು ಎಷ್ಟು ಎಷ್ಟು ಪ್ರಕಾರಗಳಾದ ಎಷ್ಟು ಪ್ರಕಾರಗಳಿದ್ದಾವೆ ಆಪ್ಷನ್ ಎ ಮೂರು ಬಿ ಎರಡು ಸಿ ನಾಲ್ಕು ಡಿ ಐದು ಅಂತ ಇದೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಮೂರು ಯಾವ್ಯಾವ್ದವು ಸ್ವರಗಳು ವ್ಯಂಜನಗಳು ಯೋಗವಾಹಗಳು ಇವು ಕನ್ನಡ ವರ್ಣಮಾಲೆಯಲ್ಲಿ ಇರುವಂತಹ ಪ್ರಮುಖ ಮೂರು ಪ್ರಕಾರಗಳು ನೆಕ್ಸ್ಟ್ ನೋಡಿ ಸ್ವತಂತ್ರವಾಗಿ ಉಚ್ಚರಿಸಲಾಗುವ ಅಕ್ಷರಗಳಿಗೆ ಏನಂತ ಕರೀತಾರೆ ಆಪ್ಷನ್ ಎ ಅರಸ್ವ ಅರಸ ಸ್ವರ ಬಿ ಸ್ವರಾಕ್ಷರ ಸಿ ವ್ಯಂಜನಾಕ್ಷರ ಡಿ ದೀರ್ಘ ಸ್ವರಗಳು ಇದಕ್ಕೆ ಸರಿಯಾದ ಉತ್ತರ ಸ್ವತಂತ್ರವಾಗಿ ಉಚ್ಚರಿಸುವಂಥ ಅಕ್ಷರಗಳಿಗೆ ನಾವು ಸ್ವರಾಕ್ಷರ ಅಂತಂತ ಕರಿತೀವಿ ಆಪ್ಷನ್ ಬಿ ಸರಿಯಾದ ಉತ್ತರ ಓಕೆ ಯಾರೆಲ್ಲ ಈ ತರಗತಿ ನೋಡ್ತಾ ಇದ್ರೆ ಇದುವರೆಗೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳು ನಮಗೆ ಬೇಕು ಅಂತ ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಹಾಗೂ ವಾಟ್ಸಪ್ ಗ್ರೂಪಿಗೆ ಜಾಯಿನ್ ಆಗೋದ್ರ ಮೂಲಕ ಅಲ್ಲದೆ ನಮ್ಮ ಒಂದು ನಾವು ಮಾಡುವಂಥ ಪ್ರತಿದಿನದ ಡೈಲಿ ಲೈವ್ ಕ್ಲಾಸಸ್ಸನ್ನು ಅಟೆಂಡ್ ಆಗಲಿಕ್ಕೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಆಲ್ ಬಟನನ್ನು ಒತ್ತರಿ ಓಕೆ ಐದನೇ ಪ್ರಶ್ನೆ ನೋಡಿ ಕನ್ನಡ ವರ್ಣಮಾಲೆಯಲ್ಲಿ ಇರುವ ಒಟ್ಟು ಸ್ವರಾಕ್ಷರಗಳ ಸಂಖ್ಯೆ ಎಷ್ಟು ಒಟ್ಟು ಸ್ವರಾಕ್ಷರಗಳು ಸ್ವರಗಳು ಒಟ್ಟು ಎಷ್ಟು ಅಂತ ಕೇಳ್ತಾರೆ ಆಪ್ಷನ್ ಎ ಹದಿನಾಲ್ಕು ಬಿ ಮೂವತ್ತೊಂದು ಸಿ ಮೂವತ್ನಾಲ್ಕು ಡಿ ಹದಿಮೂರು ಸರಿಯಾದ ಉತ್ತರ ಆಪ್ಷನ್ ಡಿ ಹದಿಮೂರು ಕನ್ನಡ ವರ್ಣಮಾಲೆಯಲ್ಲಿರುವಂತಹ ಒಟ್ಟು ಸ್ವರಾಕ್ಷರಗಳ ಸಂಖ್ಯೆ ಎಷ್ಟಾಯಿತು ಆಪ್ಷನ್ ಡಿ ಹದಿಮೂರು ನೆಕ್ಸ್ಟ್ ಆರನೇ ಪ್ರಶ್ನೆ ಇವುಗಳಲ್ಲಿ ವಿಜಾತಿಯ ಸಂಯುಕ್ತಾಕ್ಷರವನ್ನು ಗುರುತಿಸಿ ಳ ಕೆ ಳ ಒತ್ತೈದೆ ಇದು ಸಜಾತಿಯಾಯಿತು ದ ಕೆ ದತ್ತೈದೆ ಸಿದೊಳಗೆ ಕ ಕೆ ಕ ಒತ್ತೈದೆ ಆದರೆ ದೊಳಗೆ ತ ಕೆ ಮ ಒತ್ತಿದೆ ಹಾಗಾಗಿ ವಿಜಾತಿಯ ಸಂಯುಕ್ತಾಕ್ಷರ ಒತ್ತರ ಒತ್ತಕ್ಷರ ಯಾವುದಾಯಿತು ಆಪ್ಷನ್ ಡಿ ತ್ ಮ ವಿಜಾತಿಯ ಒತ್ತಕ್ಷರವಾಗಿದೆ ಕ್ವಶನ್ ನಂಬರ್ ಏಳು ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳಿಗೆ ಏನೆಂದು ಕರೆಯುತ್ತಾರೆ ಆಪ್ಷನ್ ಎ ಸುರಕ್ಷರಗಳು ಬಿ ಸ್ವರಗಳು ಡಿ ಸಿ ದೀರ್ಘಸ್ವರಗಳು ಡಿ ಅವರ್ಗೀಯ ವ್ಯಂಜನಗಳು ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸುವಂಥ ಅಕ್ಷರಗಳಿಗೆ ನಾವು ರಸಸ್ವರಗಳು ಅಂತಂದು ಕೇಳ್ತೀವಿ ಸ್ವರಗಳು ಆಪ್ಷನ್ ಬಿ ಸರಿಯಾದ ಉತ್ತರ ಮುಂದಿನ ಪ್ರಶ್ನೆ ಸ್ವರಗಳ ಸರಿಯಾದ ಗುಂಪನ್ನು ಆರಿಸಿ ಬರೆ ರುಸಸ್ವರಗಳ ಸರಿಯಾದ ಗುಂಪು ಆಪ್ಷನ್ ಎ ಅ ಆ ಉ ರು ಅಂತ ಇದೆ ಬಿ ಇ ಉ ರು ಎ ಆಪ್ಷನ್ ಸಿ ಇದೊಳಗೇನಿದೆ ಅ ಇ ಉ ರು ಅಂತ ಇದೆ ಆಪ್ಷನ್ ಡಿ ದೊಳಗೆ ಉ ರು ಎ ಉ ಅಂತ ಇದೆ ಇದಕ್ಕೆ ಸರಿಯಾದ ಉತ್ತರ ರುಸಸ್ವರ ಅಂದರೆ ನಾವು ಕಡಿಮೆ ಉಸಿರಿನಿಂದ ಉಚ್ಚರಿಸುವಂಥ ಅಕ್ಷರಗಳು ಎಲ್ಲಿದೆ ಆಪ್ಷನ್ ಸಿ ಇದರೊಳಗಿದೆ ನೋಡಿ ಅ ಇ ಉ ರು ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ ನೆಕ್ಸ್ಟ್ ಕ್ವಶನ್ ಸ್ವರಗಳ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳಿಗೆ ಏನೆಂದು ಕರೆಯುತ್ತಾರೆ ಆಪ್ಷನ್ ಎ ವ್ಯಂಜನಾಕ್ಷರ ಬಿ ಹಸಸ್ವರ ಸಿ ದೀರ್ಘಸ್ವರ ಡಿ ಯೋಗವಾಹಗಳು ಸ್ವರಗಳ ಸಹಾಯದಿಂದ ಉಚ್ಚರಿಸುವಂಥ ಅಕ್ಷರಗಳಿಗೆ ನಾವು ಸ್ವರ ವ್ಯಂಜನಾಕ್ಷರ ಅಂತ ಕರಿತೀವಿ ಆಪ್ಷನ್ ಎ ಸರಿಯಾದ ಉತ್ತರ ನೆಕ್ಸ್ಟ್ ಕ್ವಶನ್ ದೀರ್ಘ ಸ್ವರಗಳ ಸರಿಯಾದ ಗುಂಪನ್ನು ಆರಿಸಿ ಬರೆ ದೀರ್ಘ ಸ್ವರಗಳ ಸರಿಯಾದ ಗುಂಪು ಆಪ್ಷನ್ ಎ ಅ ಆ ಇ ಉ ರು ಬಿ ಆಪ್ಷನ್ ಬಿ ಇ ಉ ರು ಎ ಔ ಸಿ ಆ ಉ ಎ ಆಪ್ಷನ್ ಡಿ ಆ ಇ ಉ ಎ ಓ ಹಾಗಾಗಿ ಇದೊಳಗೆ ಸರಿಯಾದ ಉತ್ತರ ಏನಾಗ್ತದೆ ಆಪ್ಷನ್ ಡಿ ಆ ಇ ಉ ಎ ಓ ಇದು ಒಂದು ದೀರ್ಘ ಸ್ವರಗಳ ಸರಿಯಾದ ಗುಂಪು ಆಗಿದೆ ನೆಕ್ಸ್ಟ್ ಕ್ವೆಶನ್ ನೋಡೋಣ ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ವ್ಯಂಜನಾಕ್ಷರಗಳ ಸಂಖ್ಯೆ ಎಷ್ಟು ಆಪ್ಷನ್ ಎ ಮೂವತ್ತಾರು ಬಿ ಮೂವತ್ತೈದು ಸಿ ಮೂವತ್ತೊಂಬತ್ತು ಡಿ ಮೂವತ್ತ್ನಾಲ್ಕು ನಾವು ಕನ್ಫ್ಯೂಸ್ ಮಾಡ್ಕೋಬಾರ್ದು ಹಾಗಾಗಿ ಕನ್ನಡ ವರ್ಣಮಾಲೆನ ಒಂದು ನೀವು ಒಂದು ನಿಮ್ಮ ನೋಟ್ಬುಕ್ನಲ್ಲಿ ಒಂದು ಚಾರ್ಟ್ ಮೂಲಕ ನೀವು ಬರ್ಕೊಳ್ಳೋದ್ರ ಮೂಲಕ ಅದನ್ನು ಸರಿಯಾಗಿ ಕಂಠಪಾಠ ಇಟ್ಕೋಬೇಕು ಯಾಕಂದರೆ ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ಅನಾಲಿಸ್ ಮಾಡಿದಾಗ ನೂರಕ್ಕೂ ನೈಂಟಿ ಪರ್ಸೆಂಟ್ ಒಂದು ಕನ್ನಡ ಮಾ ವರ್ಣಮಾಲೆ ಮೇಲೆ ಕ್ವಶನ್ ಇದ್ದೇ ಇದೆ ಹಾಗಾಗಿ ಸರಿಯಾಗಿ ಅದನ್ನ ಬೈಪಾಟ್ ಮಾಡಿಕೊಂಡ್ರೆ ನಿಮ್ಗೆ ಡೆಫಿನೆಟ್ಲಿ ಒಂದು ಅಂಕಗಳು ಸಿಗುವಂಥ ಚಾನ್ಸಸ್ಗಳಿರ್ತವೆ ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ ಮೂವತ್ತ್ನಾಲ್ಕು ಕನ್ನಡ ವರ್ಣಮಾಲೆಯಲ್ಲಿರುವಂಥ ಒಟ್ಟು ವ್ಯಂಜನ ಅಕ್ಷರಗಳ ಸಂಖ್ಯೆ ಆಪ್ಷನ್ ಡಿ ನಾಲ್ಕು ನೆಕ್ಸ್ಟ್ ನೋಡಿ ಕ್ವೆಶನ್ ನಂಬರ್ ಹನ್ನೆರಡು ವ್ಯಂಜನಾಕ್ಷರಗಳ ವಿಧಗಳು ಯಾವುವು ಅಥವಾ ಎಷ್ಟು ಆಪ್ಷನ್ ಎ ಎರಡು ವಿಧಗಳು ಬಿ ಐದು ವಿಧಗಳು ಸಿ ನಾಲ್ಕು ವಿಧಗಳು ಡಿ ಮೂರು ವಿಧಗಳು ವ್ಯಂಜನಾಕ್ಷರಗಳ ವಿಧಗಳು ಯಾವುವು ಅಂತಂದರೆ ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನ ಒಟ್ಟು ಎಷ್ಟಾಯಿತು ಎರಡು ವಿಧಗಳು ಆಯಿತು ಆಪ್ಷನ್ ಎ ಸರಿಯಾದ ಉತ್ತರ ನೆಕ್ಸ್ಟ್ ಕ್ವೆಶನ್ ಕ್ವೆಶನ್ ನಂಬರ್ ಹದಿಮೂರು ಒಟ್ಟು ವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ ಎಷ್ಟು ಆಪ್ಷನ್ ಎ ಇಪ್ಪತ್ತೈದು ಬಿ ಮೂವತ್ತ್ನಾಲ್ಕು ಸಿ ನಲವತ್ತೊಂಬತ್ತು ಡಿ ಒಂಬತ್ತು ಅಂತ ಇದೆ ಒಟ್ಟು ವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ ಇಪ್ಪತ್ತೈದು ಆಪ್ಷನ್ ಎ ಸರಿಯಾದ ಉತ್ತರ ನೆಕ್ಸ್ಟ್ ಕ್ವಶನ್ ಈ ಕೆಳಗಿನವುಗಳಲ್ಲಿ ಸರಿಯಾದ ಪ ವರ್ಗ ಇಲ್ಲಿ ಪ ವರ್ಗವನ್ನು ಗುರುತಿಸಬೇಕು ಪ ಫ ಬ ಬ ಮ ಛ ಜ ಪ ಫ ಬ ಭ ಮ ಪ ಫ ಬ ಭ ನೋಡಿ ಇದಕ್ಕೆ ಸರಿಯಾದ ಗುಂಪು ಯಾವುದಾಗ್ತದೆ ನೋಡಿ ಇದರೊಳಗೆ ಸರಿಯಾದ ಗುಂಪು ಯಾವುದು ಆಪ್ಷನ್ ಸಿ ಇದರೊಳಗೆ ನೋಡಿ ಪ ಫ ಭ ಮ ಹೌದಾ ಇದು ಸರಿಯ ಹಾಗಾಗಿ ಸರಿಯಾದ ಗುಂಪು ಆಪ್ಷನ್ ಸಿ ಆಗ್ತದೆ ನೆಕ್ಸ್ಟ್ ಕ್ವೆಶನ್ ನೋಡೋಣ ಕಡಿಮೆ ಉಸಿರು ಕೊಟ್ಟು ಉಚ್ಚರಿಸಲಾಗುವ ವ್ಯಂಜನಗಳಿಗೆ ಏನೆಂದು ಕರೆಯುತ್ತಾರೆ ಆಪ್ಷನ್ ಎ ವರ್ಗೀಯ ವ್ಯಂಜನಗಳು ಅನುನಾಸಿಕಗಳು ಮಹಾಪ್ರಾಣಾಕ್ಷರಗಳು ಅಲ್ಪ ಪ್ರಾಣಾಕ್ಷರಗಳು ಕಡಿಮೆಯ ವಸರಿನಿಂದ ಉಚ್ಚರಿಸಲಾಗುವ ವ್ಯಂಜನಗಳಿಗೆ ನಾವು ಅಲ್ಪ ಪ್ರಾಣಾಕ್ಷರಗಳು ಅಂತ ಕರಿತೀವಿ ಅಲ್ಪ ಪ್ರಾಕ್ಷ ಪ್ರಾಣಾಕ್ಷರಗಳು ಸರಿಯಾದ ಉತ್ತರ ಆಪ್ಷನ್ ಡಿ ನೆಕ್ಸ್ಟ್ ಕ್ವಶನ್ ನಂಬರ್ ಹದಿನಾರು ಮೂಗಿನ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳಿಗೆ ಏನೆಂದು ಕರೆಯುತ್ತಾರೆ ಅಲ್ಪ ಪ್ರಾಣಾಕ್ಷರಗಳು ಬಿ ಅನುನಾಸಿಕ ಅಕ್ಷರಗಳು ಸಿ ವರ್ಣಮಾಲೆ ಅಕ್ಷ ಅಕ್ಷರಮಾಲೆ ಡಿ ಅವರ್ಗೀಯ ವ್ಯಂಜನಗಳು ನಾವು ಮೂಗಿನ ಸ ನಾಸಿಕದ ಸಹಾಯ ಅಂದರೆ ಮೂಗಿನ ಮೂಲಕ ಉಚ್ಚರಿಸಲಾಗುವ ಅಕ್ಷರಗಳಿಗೆ ನಾವು ಅನುನಾಸಿಕ ಅಕ್ಷರಗಳು ಆಪ್ಷನ್ ಬಿ ಸರಿಯಾದ ಉತ್ತರ ನೆಕ್ಸ್ಟ್ ಒಟ್ಟು ಅವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು ಆಪ್ಷನ್ ಎ ಎಂಟು ಬಿ ಹದಿಮೂರು ಸಿ ಒಂಬತ್ತು ಡಿ ಇಪ್ಪತ್ತ್ನಾಲ್ಕು ಅಂತ ಇದೆ ಒಟ್ಟು ಅವರ್ಗೀಯ ವ್ಯಂಜನಗಳ ಸಂಖ್ಯೆ ಒಂಬತ್ತು ಆಪ್ಷನ್ ಸಿ ಸರಿಯಾದ ಉತ್ತರ ಯೋಗವಾಹಕಗಳ ವಿಧಗಳು ಯಾವುವು ಅನುಸ್ವಾರ ಬಿ ವಿಸರ್ಗ ಸಿ ಎ ಮತ್ತು ಬಿ ಡಿ ಯಾವುದೂ ಅಲ್ಲ ಅಂ ಮತ್ತು ಅಹ ಇವು ಅನುಸ್ವಾರ ಮತ್ತು ವಿಸರ್ಗ ಅಂತ ಹೇಳ್ತೀವಿ ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ ಸಿದೊಳಗೆ ಎ ಮತ್ತು ಬಿ ಅಂತದೆಂದರೆ ಅನುಸ್ವಾರ ಮತ್ತು ವಿಸರ್ಗ ಇವು ಎರಡು ಯೋಗವಾಹಕಗಳು ನೆಕ್ಸ್ಟ್ ಕ್ವೆಶನ್ ನಂಬರ್ ಹತ್ತೊಂಬತ್ತು ವ್ಯಂಜನಕ್ಕೆ ವ್ಯಂಜನ ಸೇರಿಕೊಂಡು ಉಂಟಾಗುವ ಅಕ್ಷರ ಯಾವುದು ಆಪ್ಷನ್ ಎ ಸಂಯುಕ್ತಾಕ್ಷರ ಬಿ ಹಸಸ್ವರ ಸಿ ದೀರ್ಘಸ್ವರ ಡಿ ಮಹಾಪ್ರಾಣಾಕ್ಷರ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಸಂಯುಕ್ತಾಕ್ಷರ ಆಗ್ತದೆ ವ್ಯಂಜನಕ್ಕೆ ವ್ಯಂಜನ ಸೇರಿಕೊಂಡು ಸಂಯುಕ್ತಾಕ್ಷರ ಒತ್ತಾಕ್ಷರ ಆಗ್ತದೆ ಓಕೆ ವರ್ಗದ ದ್ವಿತೀಯ ಹಾಗೂ ಚತುರ್ಥ ಅಕ್ಷರಗಳಿಗೆ ಹೀಗೆಂದು ಕರೆಯುವರು ವರ್ಗದ ಅಂದರೆ ಕ ವರ್ಗ ಚ ವರ್ಗ ತ ವರ್ಗ ಪ ವರ್ಗ ಅದರ ಒಂದು ದ್ವಿತೀಯ ಎರಡನೇ ಅಕ್ಷರಕ್ಕೆ ಮತ್ತು ನಾಲ್ಕನೇ ಅಕ್ಷರಕ್ಕೆ ಏನಂತ ಕರೀತಾರೆ ಆಪ್ಷನ್ ಎ ಅಲ್ಪ ಪ್ರಾಣಾಕ್ಷರ ಬಿ ಮಹಾಪ್ರಾಣಾಕ್ಷರ ಸಿ ಸಂಧ್ಯಾಕ್ಷರ ಡಿ ದೀರ್ಘ ಸ್ವರಾಕ್ಷರ ಅಂತ ಇದೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಮಹಾಪ್ರಾಣಾಕ್ಷರ ಅಂತ ಕರಿತೀವಿ ನೆಕ್ಸ್ಟ್ ಕ್ವಶನ್ ಮೂರು ಮಾತ್ರ ಕಾಲದಲ್ಲಿ ಉಚ್ಚ ಉಚ್ಚರಿಸುವ ಸ್ವರಾಕ್ಷರಗಳಿಗೆ ಏನೆಂದು ಇಲ್ಲಿ ಉಚ್ಚ ಅಂತ ಆಬೇಕು ಉಚ್ಚರಿಸುವ ಅಕ್ಷರಗಳಿಗೆ ಏನಂತ ಕರೀತಾರೆ ಆಪ್ಷನ್ ಎ ಪ್ಲೂತ ಸ್ವರ ಅಂತ ಕರೀತಾರೆ ಆಪ್ಷನ್ ಎ ಸರಿಯಾದ ಉತ್ತರ ನೆಕ್ಸ್ಟ್ ಕ್ವೆಶನ್ ಸಂಯುಕ್ತಾಕ್ಷರಕ್ಕೆ ಇರುವ ಮತ್ತೊಂದು ಹೆಸರು ಏನು ಆಪ್ಷನ್ ಎ ಒತ್ತಕ್ಷರ ಬಿ ಅನುನಾಸಿಕ ಸಿ ಯೋಗವಾಹಕ ಡಿ ವ್ಯಂಜನಾಕ್ಷರ ಸಂಯುಕ್ತಾಕ್ಷರಕ್ಕೆ ಇರುವಂಥ ಮತ್ತೊಂದು ಅಕ್ಷರ ಹೆಸರೇನು ಆಪ್ಷನ್ ಎ ಒತ್ತಾಕ್ಷರ ನೆಕ್ಸ್ಟ್ ಕ್ವಶನ್ ಚಂದನ ಇದರಲ್ಲಿ ಚಮ್ ಎಂಬುದು ಡ್ಯಾಶ್ ಅಕ್ಷರವಾಗಿದೆ ವಿಸರ್ಗ ಅನುಸ್ವಾರ ಒತ್ತಕ್ಷರ ಸಂಧ್ಯಾಕ್ಷರ ಇದರೊಳಗೆ ಚಮ್ ಅನ್ನುವುದು ಅನುಸ್ವಾರ ಅಕ್ಷರವಾಗಿದೆ ಆಪ್ಷನ್ ಬಿ ಸರಿಯಾದ ಉತ್ತರ ಓಕೆ ಮಕ್ಕಳೇ ಇಲ್ಲಿವರೆಗೂ ಈ ತರಗತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು ಹಾಗೆ ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಥ್ಯಾಂಕ್ಸ್ ಫಾರ್ ವಾಚಿಂಗ್ ಕುಣ್ಬಿ ಬ್ರದರ್ಸ್